ಹಾಯ್ ಸ್ನೇಹಿತರೆ, welcome to our channel. ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿ ಟೈಮಲ್ಲಿ ಯಾವ ದಿನ ಸರಸ್ವತಿ ಪೂಜೆ ಮಾಡಬೇಕು, ನೈವೇದ್ಯ, ಶ್ಲೋಕ ಹಾಗೆ ವಿಸರ್ಜನೆ ಇವೆಲ್ಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ಯಾರೆಲ್ಲ ನಮ್ಮ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಸ್ವತಿ ಅಂದರೆ ವಿದ್ಯಾದೇವತೆ. ಇಲ್ಲಿ ವಿದ್ಯೆ ಅಂದರೆ ಕೇವಲ ಪುಸ್ತಕದ ಮಾಹಿತಿಯಲ್ಲ, ಇದರಲ್ಲಿ ವಿವೇಕ, ಪ್ರಜ್ಞೆ, ಬುದ್ಧಿವಂತಿಕೆ, ಜ್ಞಾನ, ತಿಳುವಳಿಕೆ, ಸಂಸ್ಕೃತಿ ಹಾಗೆ ಕಲೆ ಎಲ್ಲವೂ ಇದೆ.
ನಾವು ಉತ್ತಮ ಮಾನವರಾಗಲು ಹಣವಿಲ್ಲದೆ ಹೋದರೂ ಈ ಗುಣಗಳನ್ನು ಪಡಿಬೇಕು ಅಲ್ವಾ? ಅದಕ್ಕೆ ನವರಾತ್ರಿಯಲ್ಲಿ ವಿದ್ಯೆ ವಿವೇಕಗಳನ್ನು ಪಡೆಯಲು ನಾವು ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಮೊದಲಿಗೆ ಮನೆಯನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಚೊಕ್ಕಟಾಗಿ ಇರಿಸ್ಕೊಳ್ಬೇಕು. ಪೂಜೆ ದಿನ ದೇವರ ಮನೆಯನ್ನು ಸ್ವಚ್ಛ ಮಾಡ್ತಾ ಕೂರೋಕ್ಕೆ ಆಗಲ್ಲ ಅಲ್ವಾ? ಅದಕ್ಕಾಗಿ ಮನೆಯಲ್ಲಿ ನವರಾತ್ರಿಗೆ ಮನೆಯ ಸ್ವಚ್ಛತೆ ಆಗಿದ್ದರೂ ಸರಸ್ವತಿ ಪೂಜೆಯ ಹಿಂದಿನ ದಿನ ಇನ್ನೊಂದು ಬಾರಿ ಮನೆಯನ್ನು ಸ್ವಚ್ಛ ಮಾಡಿಕೊಳ್ಬೇಕಾಗತ್ತೆ. ವಿಶೇಷವಾಗಿ ಪುಸ್ತಕಗಳು, ಸಂಗೀತ ಉಪಕರಣಗಳು, ಒಟ್ಟಾರೆಯಾಗಿ ವಿದ್ಯೆಗೆ ಸಂಬಂಧಪಟ್ಟ ಯಾವುದೇ ವಸ್ತುಗಳಿದ್ದರೂ ಅದನ್ನು ಸ್ವಚ್ಛ ಮಾಡಿ ಇಟ್ಕೊಂಡಿರಬೇಕು.
ಇನ್ನು ಸರಸ್ವತಿ ಪೂಜೆಯ ಸಮಯ ನೋಡೋದಾದರೆ, ಈ ವರ್ಷದ ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ಅಕ್ಟೋಬರ್ 9 ಬುಧವಾರದಂದು ಆಹ್ವಾನದೊಂದಿಗೆ ಪ್ರಾರಂಭವಾಗಿ ಅಕ್ಟೋಬರ್ 11 ಶುಕ್ರವಾರ ವಿಸರ್ಜನೆಯಾಗುತ್ತೆ. ಈ ಸಮಯದಲ್ಲಿ ನೀವು ಸರಸ್ವತಿ ಪೂಜೆಯನ್ನು ಮಾಡೋದ್ರಿಂದ ಬಹಳ ಶ್ರೇಷ್ಠ. ಅದರಲ್ಲೂ ಅಕ್ಟೋಬರ್ 10ನೇ ತಾರೀಕು ಗುರುವಾರ ಬೆಳಿಗ್ಗೆ 6:25ಕ್ಕೆ ಮತ್ತು ಅದೇ ದಿನ ಸಂಜೆ 6:01ಕ್ಕೆ ಪೂಜೆ ಮಾಡಿದರೆ ಅತ್ಯಂತ ಶ್ರೇಷ್ಠ. ನೀವು ಆದಷ್ಟು ಈ ಟೈಮಲ್ಲೇ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ, ಫಲ ಸಿಕ್ಕೇ ಸಿಗತ್ತೆ. ಸರಸ್ವತಿ ಪೂಜೆಯನ್ನು ಮಾಡೋದಕ್ಕೆ ಮೊದಲಿಗೆ ಕೆಳಗಡೆ ಒಂದು ಕೆಂಪು ಬಟ್ಟೆಯನ್ನು ಹಾಕ್ಕೊಳ್ಬೇಕು. ಬರೀ ನೆಲದ ಮೇಲೆ ಫೋಟೋವನ್ನು ಇಡಬಾರ್ದು. ವಿಗ್ರಹ ಇದ್ದರೆ ತಟ್ಟೆ ಮೇಲೆ 3 ಹಿಡಿ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲ್ಗಡೆ ಇಡಬೇಕು. ಮೊದಲಿಗೆ ಸರಸ್ವತಿ ವಿಗ್ರಹಕ್ಕೆ ಪಂಚಾಮೃತಾಭಿಷೇಕವನ್ನೆಲ್ಲ ಮಾಡಿ ಆಮೇಲೆ ತಟ್ಟೆಯಲ್ಲಿ ಇಡಬೇಕಾಗತ್ತೆ. ಇನ್ನು ಕೆಲವರು ನವರಾತ್ರಿಯಲ್ಲಿ ಕಳಶವನ್ನು ಇಡ್ತಾರೆ. ಮೊದಲನೆಯ ದಿನವೇ ಕಳಶ ಇಟ್ಟವರು ಅದೇ ಕಳಶಕ್ಕೆ ಅಲಂಕಾರ ನೈವೇದ್ಯವನ್ನೆಲ್ಲ ಮಾಡಿ ಪೂಜೆಯನ್ನು ಮಾಡಬಹುದು. ಇನ್ನು ಸರಸ್ವತಿ ಪೂಜಾ ದಿನ ಕಳಶ ಇಡೋದಾದರೆ ಕಳಶ ಇಟ್ಟು ಪ್ರತಿಷ್ಠಾಪನೆಯೆಲ್ಲ ಮಾಡಿ ಅಲಂಕಾರ ಮಾಡಿ ನೈವೇದ್ಯವನ್ನೆಲ್ಲ ಮಾಡಿ ಪೂಜೆಯನ್ನು ಮಾಡಬಹುದು.
ಇನ್ನು ಪೂಜೆ ಮಾಡುವಾಗ ಪುಸ್ತಕ, ಸಂಗೀತ ಉಪಕರಣಗಳು ಹಾಗೆ ವಿದ್ಯೆಗೆ ಸಂಬಂಧಪಟ್ಟ ಉಪಕರಣಗಳನ್ನೆಲ್ಲ ದೇವರ ಮುಂದೆ ಇಟ್ಟು ಅವುಗಳಿಗೆ ಅರಶಿನ ಕುಂಕುಮವನ್ನು ಹಾಕಿ ಹೂವಿನಿಂದ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಇನ್ನು ನೈವೇದ್ಯದ ವಿಷಯಕ್ಕೆ ಬಂದರೆ, ಸರಸ್ವತಿ ಅಂದರೆ ವಿದ್ಯೆಯ ದೇವತೆ ಮಾತ್ರವಲ್ಲದೆ ಸ್ವಚ್ಛತೆಯ ಹರಿಕಾರಳು ಕೂಡ ಹೌದು. ಬಿಳಿ ಬಣ್ಣವು ಸ್ವಚ್ಛತೆಯ ಸಂಕೇತವಾಗಿರುವುದರಿಂದ ಪೂಜೆಯಲ್ಲಿ ವಿಶೇಷವಾಗಿ ನೈವೇದ್ಯಕ್ಕೆ ಬಿಳಿಯ ಬಣ್ಣದ ನೈವೇದ್ಯವನ್ನೇ ಇಡಬೇಕು, ಬಹಳ ಶ್ರೇಷ್ಠ. ಅಕ್ಕಿಯ ಪಾಯಸ, ಹಾಲು, ಬಾಳೆಹಣ್ಣು, ಅವಲಕ್ಕಿಯ ನೈವೇದ್ಯ, ತೆಂಗಿನಕಾಯಿಂದ ಮಾಡಿದ ನೈವೇದ್ಯವನ್ನು ಕೂಡ ಇಡಬಹುದು. ಇನ್ನು ಹೂವು ಕೂಡ ಹಾಗೆ, ಆದಷ್ಟು ಬಿಳಿಯ ಬಣ್ಣದ ಹೂವುಗಳಿಂದ ದೇವಿಯನ್ನು ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಮಲ್ಲಿಗೆ ಹೂವು ಅಂದರೆ ದೇವರಿಗೆ ಬಹಳ ಪ್ರೀತಿ. ನೀವು ಮಲ್ಲಿಗೆ ಹೂವಿನಿಂದ ಅಲಂಕಾರವನ್ನು ಮಾಡಿ ಕೂಡ ಪೂಜೆಯನ್ನು ಮಾಡಬಹುದು.
ಅನಂತರ ದೇವಿಗೆ ಗಂಧದ ಕಡ್ಡಿ ಹಾಗೆ ಧೂಪಗಳಿಂದ ಪೂಜೆಯನ್ನು ಮಾಡಬೇಕು. ಪೂಜೆ ಮಾಡುವಾಗ ಆದಷ್ಟು ಮಕ್ಕಳ ಕೈಯಿಂದಲೇ ಪೂಜೆಯನ್ನು ಮಾಡಿಸಿ, ಯಾಕಂದರೆ ಆ ತಾಯಿ ಅನುಗ್ರಹ ಮಕ್ಕಳ ಮೇಲೆ ಸದಾ ಇರಬೇಕು. ಸರಸ್ವತಿ ಶ್ಲೋಕಗಳನ್ನು ಹೇಳ್ತಾ ಪೂಜೆಯನ್ನು ಮಾಡಬೇಕು. ನಿಮಗೆ ಸರಸ್ವತಿ ಶ್ಲೋಕ ತುಂಬಾ ಸಿಗುತ್ತೆ, ಅದರಲ್ಲೂ ಈ ಒಂದು ಶ್ಲೋಕ ತುಂಬ ಶ್ರೇಷ್ಠ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಶ್ಲೋಕವನ್ನು ಹೇಳ್ತಾ ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. ಕೊನೆಗೆ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಇಷ್ಟು ಮಾಡಿದರೆ ಸರಸ್ವತಿ ಪೂಜೆ ಕಂಪ್ಲೀಟ್ ಆಗತ್ತೆ. ಆ ಸರಸ್ವತಿ ಅನುಗ್ರಹ ನಿಮ್ಮ ಮೇಲೆ, ನಿಮ್ಮ ಮಕ್ಕಳ ಮೇಲೆ ಸದಾ ಇರುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ.